ಹಾಯ್ ಫ್ರೆಂಡ್ಸ್, ಇವತ್ತು ಹಳ್ಳಿ ಸ್ಟೈಲಲ್ಲಿ ಒಂದು masoppu ಸಾಂಬಾರು ಮಾಡೋಣ. ಒಂದು ಪಾತ್ರೆಗೆ ತೊಳೆದಿಟ್ಟಿರೋಂಥ ತೊಗರಿಬೇಳೆ, ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ನೀರು, ಜೀರಿಗೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ನಾಲ್ಕರಿಂದ ಐದು ನಿಮಿಷ ಎಲ್ಲನೂ ಬೇಯಿಸ್ಕೊಳ್ಳೋಣ. ಫಿಫ್ಟಿ ಪರ್ಸೆಂಟು ಬೇಳೆ ಬೆಂದಿದೆ ಇವಾಗ. ಇವಾಗ ಇದಕ್ಕೆ ಸೊಪ್ಪು ಸೇರಿಸ್ಕೊಳ್ಳೋಣ. ಈ ಸೊಪ್ಪು ಎಲ್ಲ ಜಮೀನಲ್ಲೇ ಸಿಕ್ಕಿರೋ ಅಂಥದ್ದು, ಯಾವುದು ಕೊಂಡ್ಕೊಂಬಂದಿರೋ ಅಂಥ ಸೊಪ್ಪಲ್ಲ. ಈ ಸೊಪ್ಪಲ್ಲಿ ಸುಮಾರು ಥರ ಸೊಪ್ಪುಗಳಿದ್ದಾವೆ. ಕೆಲವು ಹೆಸರೇ ನನಗೆ ಗೊತ್ತಿಲ್ಲ, ನಮ್ಮ ಯಜಮಾನ್ರು ಕಿತ್ಕೊಂಬಂದಿದ್ದೀವಿ ಇವನ್ನೆಲ್ಲ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಉಪ್ಪು ಸೇರಿಸಿ ಒಂದು ಐದು ನಿಮಿಷ ಬೇಳೆ ಜೊತೆ ಬೇಯಿಸ್ಕೊಳ್ಳೋಣ. ಇಷ್ಟು ಥರ ವೆರೈಟಿ ಸೊಪ್ಪು ಇರೋದಕ್ಕೆ ಇದನ್ನು ಹಳ್ಳಿ ಸ್ಟೈಲ್ masoppu ಅಂತ ಹೇಳಿದ್ದು ನಾನು. ಒಂದು ಮೂರರಿಂದ ನಾಲ್ಕು ನಿಮಿಷ ಹೈ ಫ್ಲೇಮಲ್ಲೇ ಬೇಯಲಿ. ಚೆನ್ನಾಗಿ ಕುದಿ ಬರ್ತಾ ಇದೆ. ಈಗ ಐದು ನಿಮಿಷ ಆಗಿದೆ, ಸೊಪ್ಪೆಲ್ಲ ನೀಟಾಗಿ ಬೆಂದಿದೆ. ಇವಾಗ ಸ್ಟವ್ ಆಫ್ ಮಾಡಿ ಅದರಲ್ಲಿರೋ ಟೊಮೊಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲ ತೆಗೆದು ಸಪ್ರೇಟಾಗಿ ಒಂದು ಪ್ಲೇಟಲ್ಲಿ ಎತ್ತಿಟ್ಕೊತಾ ಇದ್ದೀನಿ, ಆರ್ಕೋಬೇಕದು. ಇನ್ನೊಂದು ಪ್ಲೇಟ್ಗೆ ಅದರಲ್ಲಿರೋ ಸೊಪ್ಪೆಲ್ಲ ತೆಗೆದು ಅದನ್ನು ಆರಕ್ಕಿಡೋಣ. ಬೇಳೆ ಸ್ವಲ್ಪನೇ ತೊಗೊಳ್ಳೋಣ, ಇನ್ನು ಬೇಳೆ ಸ್ವಲ್ಪ ನೀರಲ್ಲೇ ಇರಲಿ, ಮಸೊಪ್ಪಲ್ಲಿ ಆಗಾಗ್ಗೆ ಬೇಳೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ. ಎಲ್ಲ ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರ್ಗೆ ಟೊಮೊಟೊ, ಈರುಳ್ಳಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಇದನ್ನೆಲ್ಲ ನುಣ್ಣಗೆ ಪೇಸ್ಟ್ ಮಾಡಿಕೊಂಡು ಪಾತ್ರೆಯಲ್ಲಿರೋಂಥ ನೀರಿಗೆ ಸೇರಿಸ್ಕೊಳ್ಳೋಣ. ಅದೇ ಜಾರ್ಗೆ ತೆಗೆದಿಟ್ಟಿದ್ದ ಸೊಪ್ಪನ್ನ ಸೇರಿಸ್ಕೊಂಡು ಅದನ್ನು ತರಿತರಿಯಾಗಿ ರುಬ್ಕೊಳ್ಳೋಣ, ನುಣ್ಣಗೆ ರುಬ್ಬಾರ್ದು. ಅದನ್ನು ಸಹ ನೀರಿಗೆ ಸೇರಿಸ್ಕೊಳ್ಳೋಣ.
ರುಬ್ಬಿರೋ ಅಂಥ ಸೊಪ್ಪನ್ನೆಲ್ಲ ಸೇರಿಸಿದ ಮೇಲೆ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಎರಡು ನಿಮಿಷ ಕುದಿಸ್ಕೊಳ್ಳೋಣ. ಎಷ್ಟು ಗ್ರೀನ್ ಕಲರಲ್ಲಿ masoppu ಬಂದಿದೆ ನೋಡಿ. ಇವಾಗ ಇದು ಕುದಿ ಬರ್ತೈತೆ. ಈ ಟೈಮಲ್ಲಿ ರುಚಿ ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಮೊದಲೇ ಉಪ್ಪು ಹಾಕಿರೋದ್ರಿಂದ ಸ್ವಲ್ಪ ನೋಡಿಕೊಂಡು ರುಚಿ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಉಪ್ಪು ಸೇರಿಸ್ಕೊಂಡು ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೇ ಸಿಂಪಲಾಗಿ ಒಂದು ಒಗ್ಗರಣೆ ಹಾಕ್ಕೊಳ್ಳೋಣ. ಒಗ್ಗರಣೆನ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ masoppu ಸಾಂಬಾರು ರೆಡಿ ಆಯಿತು. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.